ಬಾಲಿವುಡ್ ಸ್ಟಾರ್ ಜೋಡಿ ದೀಪಿಕಾ ಪಡುಕೋಣೆ ಹಾಗೂ ರಣವೀರ್ ಸಿಂಗ್ ಮುದ್ದಿನ ಮಗಳನ್ನ ಪ್ರಪಂಚಕ್ಕೆ ಪರಿಚಯಿಸಿದ್ದಾರೆ. ಮೊದಲ ಬಾರಿಗೆ ಮಗಳ ಮುದ್ದಾದ ಫೋಟೋ ಹಂಚಿಕೊಂಡಿದೆ ಸ್ಟಾರ್ ಜೋಡಿ. ಮುದ್ದು ಮುದ್ದಾಗಿರುವ ದುವಾ ಫಳಫಳ ಹೊಳೆಯುವ ಕಣ್ಗಳಿಂದ ಅಟ್ರಾಕ್ಟ್ ಮಾಡ್ತಿದ್ದಾಳೆ. ರಣವೀರ್ ಹಾಗೂ ದೀಪಿಕಾ ಮನೆಯ ಸಂಭ್ರಮವನ್ನ ದುಪ್ಪಟ್ಟು ಮಾಡಿದ್ದಾಳೆ ಕಂದಮ್ಮ. ಒಂದು ವರ್ಷದ ಬಳಿಕ ದೀಪಿಕಾ ದೀಪಾವಳಿ ಹಬ್ಬದ ದಿನವೇ ಮಗಳ ಫೋಟೋವನ್ನ ಹಂಚಿಕೊಳ್ಳಲು ಕಾರಣವೇನು? ಹೇಗಿದ್ದಾಳೆ ದುವಾ? ಇದೆಲ್ಲದರ ಕುರಿತ ಸ್ಪೆಷಲ್ ರಿಪೋರ್ಟ್ ಬರ್ತಿದೆ, ಟೇಕ್ ಅ ಲುಕ್.
ದೀಪಿಕಾ ಮಗಳು ಮುದ್ದು ಮುದ್ದು, ಕಂದಮಳ ಕಣ್ಣು ಫಳಫಳ, ಡೆಪ್ಪಿಯಂತೆ ದುವಾ, ಗುಳಿಕೆನ್ನೆ ಜೇನುಗಲ್ಲ. ಬಿಟೌನ್ ಸ್ಟಾರ್ ಜೋಡಿ ದೀಪಿಕಾ ಪಡುಕೋಣೆ ಹಾಗೂ ರಣವೀರ್ ಸಿಂಗ್ ದಂಪತಿಯ ಮುದ್ದು ಮಗಳ ಹೆಸರು ದುವಾ. ಮಗು ಜನಿಸಿ ಒಂದು ವರ್ಷ ಕಳೆದಿದೆ. ಆದರೆ ಈವರೆಗೂ ಮಗುವಿನ ಮುಖವನ್ನ ದಂಪತಿ ಎಲ್ಲಿಯೂ ರಿವೀಲ್ ಮಾಡಿರಲಿಲ್ಲ. ಇದೀಗ ಪ್ರಥಮ ಬಾರಿಗೆ ದೀಪಾವಳಿ ಹಬ್ಬಕ್ಕೆ ಶುಭಾಶಯ ಕೋರಿ ಪೋಸ್ಟ್ ಹಾಕುವ ಮೂಲಕ ಮಗಳ ಫೋಟೋವನ್ನ ರಿವೀಲ್ ಮಾಡಿದ್ದಾರೆ. ಕೆಂಪು ಬಣ್ಣದ ಟ್ವಿನ್ನಿಂಗ್ ಸಲ್ವಾರ್ನಲ್ಲಿ ಅಮ್ಮ ಮಗಳು ಜೊತೆಗೆ ಅದಕ್ಕೆ ಮ್ಯಾಚಿಂಗ್ ಆಗುವಂತೆ ರಣವೀರ್ ಕ್ರೀಮ್ ಕಲರ್ ಶೇರ್ವಾನಿ ಹಾಕಿರುವ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ದೀಪಿಕಾ ಪಡುಕೋಣೆ ತಮ್ಮ ಮೆಟರ್ನಿಟಿ ಸಮಯವನ್ನ ಮುಗಿಸಿ ಅಭಿನಯಕ್ಕೆ ಮರಳಿದ್ದಾರೆ. ಮಗುವಿನ ಆರೈಕೆಯಲ್ಲಿ ಬ್ಯುಸಿಯಾಗಿದ್ದ ದೀಪಿಕಾ ಅಮ್ಮನಾದ ಬಳಿಕ ಕೆಲಸದ ಸಮಯ ಕಡಿತ ಮಾಡುವ ವಿಚಾರಕ್ಕೆ ಮನವಿ ಮಾಡಿದ್ರು. ಈ ವಿಚಾರದ ಮೂಲಕ ಸಾಕಷ್ಟು ಸುದ್ದಿಯಾಗಿದ್ರು. ಇದರಿಂದ ಕೆಲವು ಚಿತ್ರತಂಡಗಳು ಅವರನ್ನ ಸಿನಿಮಾದಿಂದ ಕೈಬಿಟ್ಟಿವೆ. ಇದೀಗ ದೀಪಾವಳಿ ಹಬ್ಬದ ದಿನ ಮನೆಯಲ್ಲಿ ಪೂಜೆ ಮಾಡುವ ಫೋಟೋದೊಂದಿಗೆ ಮುದ್ದು ಮಗಳ ಮುಖವನ್ನ ಜಗತ್ತಿಗೆ ಪರಿಚಯಿಸಿದ್ದಾರೆ ದೀಪಿಕಾ. ರಣವೀರ್ ಸಿಂಗ್, ದೀಪಿಕಾ ಹಾಗೂ ದುವಾ ಕ್ಯಾಂಡಿಡ್ ಫೋಟೋದಲ್ಲಿ ಮಿಂಚಿದ್ದಾರೆ. ದೀಪಿಕಾ ಮಗಳಿಗೆ ಖ್ಯಾತ ತಾರೆಯರಾದ ಸೋನಂ ಕಪೂರ್, ಬಿಪಾಶಾ ಬಸು, ಪೂಜಾ ಹೆಗಡೆ, ಶಿಲ್ಪಾ ಶೆಟ್ಟಿ, ದಿಯಾ ಮಿರ್ಜಾ, ನೇಹಾ ಧೂಪಿಯಾ ಸೇರಿದಂತೆ ಹಲವರು ಕಮೆಂಟ್ ಮಾಡಿ ಶುಭ ಹಾರೈಸಿದ್ದಾರೆ. ಕೊನೆಗೂ ದೀಪಿಕಾ ಮಗುವಿನ ಮುಖ ನೋಡಿದ್ದಕ್ಕೆ ಖುಷಿಯಾದ ಅಭಿಮಾನಿಗಳಿಂದ ಏಳು ಮಿಲಿಯನ್ಗೂ ಅಧಿಕ ಲೈಕ್ಸ್ ಬಂದಿದೆ. ದೀಪಿಕಾ ರಣವೀರ್ ಅಭಿಮಾನಿಗಳು ಮೆಚ್ಚುಗೆಯ ಮಹಾಪುರವನ್ನೇ ಹಾರಿಸಿದ್ದಾರೆ. ದೀಪಿಕಾ ಪಡುಕೋಣೆ ಮನೆಯ ಬೆಳಕಿನ ಹಬ್ಬದ ಸಡಗರ ಸಂಭ್ರಮವನ್ನ ಮುದ್ದಾದ ಮಗಳು ದುಪ್ಪಟ್ಟು ಮಾಡಿದ್ದಾಳೆ. ತೊದಲು ನುಡಿ ಆಲಿಸುತ್ತಾ ಮಗಳ ತುಂಟಾಟ ಕಣ್ತುಂಬಿಕೊಳ್ಳುತ್ತಾ ಈ ವರ್ಷದ ದೀಪಾವಳಿ ಆಚರಿಸಿದ್ದಾರೆ ರಣವೀರ್ ದೀಪಿಕಾ ಜೋಡಿ. ಹಾಲ್ಗೆನ್ನೆಯ ಕಂದಮ್ಮಳ ಹೊಳೆವ ಕಣ್ಗಳು ನೋಡುತ್ತಾ ಜಗವ ಮರ್ತಿದ್ದ ದೀಪಿಕಾ ಮತ್ತೆ ಸಿನಿಮಾ ರಂಗದ ಕೆಲಸಗಳಿಗೆ ಮರಳುತ್ತಿದ್ದಾರೆ. ಅಂದಹಾಗೆ ಆಲಿಯಾ ಭಟ್, ಸೋನಂ, ಬಿಪಾಶಾ, ಅನುಷ್ಕಾ ಶರ್ಮಾ ಸೇರಿ ಹಲವರು ಈಗಾಗಲೇ ಮಗುವಿನ ದರ್ಶನ ಮಾಡಿಸಿದ್ದಾರೆ. ಆದರೆ ದೀಪಿಕಾ ಮಾತ್ರ ಮಗು ಜನಿಸಿದಾಗಿಂದ ಒಂದೇ ಒಂದು ಫೋಟೋ ಪೋಸ್ಟ್ ಮಾಡಿರಲಿಲ್ಲ. ಇದೀಗ ಬೆಳಕಿನ ಹಬ್ಬಕ್ಕೆ ಬೆಳಕಿನ ಹೆಸರಿನ ತಮ್ಮ ಮಗಳನ್ನ ದರ್ಶನ ಮಾಡಿಸಿದ್ದಾರೆ. ಮಗಳು ಅಮ್ಮನಂತೆ ಅಂದ್ರೆ ದೀಪಿಕಾ ಪಡುಕೋಣೆಯ ಮಿನಿ ವರ್ಷನ್ ಅಂತ ಕಮೆಂಟ್ಸ್ಗಳು ಬರ್ತಿದೆ. ತಾರೆಗಳಂತೂ ಹಲವರು ಕಮೆಂಟ್ಸ್ ಮೂಲಕ ಹರಸಿ ಹಾರೈಸಿದ್ದಾರೆ. ಒಟ್ನಲ್ಲಿ ಈ ದೀಪಾವಳಿಗೆ Dua talk of the B town ಆಗಿದ್ದಾಳೆ. Dhanu Elagach, entertainment bureau, Public T V.